ಗಣಪತಿಯ ವೃದ್ಧ ಭಕ್ತೆ ಮತ್ತು ಮಣ್ಣಿನ ಮೂರ್ತಿ. ಒಂದೂರಲ್ಲಿ ಒಬ್ಬಳ ಅಜ್ಜಿ ಇರ್ತಾಳೆ. ಆ ಅಜ್ಜಿಗೆ ಗಣಪತಿ ಅಂದರೆ ತುಂಬ ಭಕ್ತಿ. ಪ್ರತಿದಿನ ಗಣಪತಿಯ ಪೂಜೆಯನ್ನ ತಪ್ಪದೆ ಮಾಡ್ತಾಳೆ. ಅವಳ ಹತ್ರ ಇರೋದು ಮಣ್ಣಿನ ಮೂರ್ತಿಯಾಗಿರತ್ತೆ. ಪೂಜೆಗೆ ಮೊದಲು ಮೂರ್ತಿಯನ್ನ ಆಕೆ ತೊಳೆಯೋದ್ರಿಂದ ಮಣ್ಣಿನ ಮೂರ್ತಿ ಕರಗ್ತಾ ಬಂದಿರತ್ತೆ. ಒಂದು ದಿನ ಅಜ್ಜಿ ದಾರಿಯಲ್ಲಿ ಹೋಗ್ತಾ ಇರಬೇಕಿದ್ರೆ ಮನೆ ಕಟ್ತಾ ಇರೋದು ಕಾಣಿಸತ್ತೆ. ಅಲ್ಲಿಗೆ ಹೋಗಿ ನನಗೊಂದು ಕಲ್ಲಿನ ಗಣಪತಿ ಮೂರ್ತಿಯನ್ನ ಮಾಡ್ಕೊಡ್ತೀರಾ ಅಂತ ಕೇಳ್ತಾಳೆ. ಅಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿ ಅಜ್ಜಿಯ ಮಾತನ್ನ ನಿರ್ಲಕ್ಷ್ಯ ಮಾಡ್ತಾನೆ. ನಾನು ನಿನಗೆ ಯಾವುದೇ ಮೂರ್ತಿಯನ್ನ ಮಾಡ್ಕೊಡೋಕ್ಕೆ ಆಗಲ್ಲ, ಇಲ್ಲಿಂದ ಹೊರಡು ಅಂತ ಹೇಳ್ತಾನೆ. ಸ್ವಲ್ಪ ಬೇಸರಗೊಳ್ಳೋ ಅಜ್ಜಿ, ನೀನು ಎಷ್ಟೇ ಗೋಡೆ ಕಟ್ಟಿದ್ರೂ ಅದು ನೇರವಾಗಿ ಬರಲ್ಲ ಅಂತ ಹೇಳಿ ಹೋಗ್ಬಿಡ್ತಾಳೆ. ಅಜ್ಜಿಯ ಮಾತನ್ನ ಗಂಭೀರವಾಗಿ ತೆಗೆದುಕೊಳ್ಳದಂತಹ ಕೆಲಸಗಾರ ತನ್ನ ಕೆಲಸವನ್ನ ಮುಂದುವರಿಸ್ತಾನೆ. ಪಟಪಟ ಅಂತ ಕೆಲಸ ಮಾಡುವಂತಹ ಆತನಿಗೆ ಎಷ್ಟೇ ಮಾಡಿದ್ರೂ ಗೋಡೆ ನೇರವಾಗಿ ಬರೋದೇ ಇಲ್ಲ. ಪದೇ ಪದೇ ಗೋಡೆಯನ್ನ ಕೆಡವು ಕಟ್ಟು, ಕೆಡವು ಕಟ್ಟು, ಇದೇ ಕೆಲಸ ಆಗತ್ತೆ. 2 ದಿನ ಬಿಟ್ಟು ಅಲ್ಲಿಗೆ ಮನೆ ಮಾಲೀಕ ಬರ್ತಾನೆ. ಯಾಕೆ ಇನ್ನು ಗೋಡೆ ಕಟ್ಟೆ ಆಗಿಲ್ಲ ಅಂತ ಕೇಳ್ತಾನೆ. ಆಗ ಕೆಲಸಗಾರ, ಎಷ್ಟೇ ಪ್ರಯತ್ನ ಪಟ್ಟರೂ ನೇರವಾಗಿ ನನಗೆ ಗೋಡೆಯನ್ನು ಕಟ್ಟೋಕೆ ಆಗ್ತಾ ಇಲ್ಲ, ಅಲ್ಲಿ ಇಲ್ಲಿ ಗೋಡೆ ವಕ್ರವಾಗ್ತಾ ಇದೆ. ಮೊನ್ನೆ ಅಜ್ಜಿಯೊಬ್ಬಳು ಬಂದಿದ್ಲು, ತನಗೆ ಕಲ್ಲಿನ ಗಣಪತಿಯನ್ನ ಮಾಡಿಕೊಡು ಅಂತ ಕೇಳಿದ್ಲು, ನಾನು ಮಾಡಿಕೊಟ್ಟಿರ್ಲಿಲ್ಲ. ಆಗ ಅವಳು ನಿನ್ನ ಗೋಡೆ ನೇರವಾಗಲ್ಲ ಅಂತ ಹೇಳಿ ಹೋಗಿದ್ಲು ಅಂತ ಹೇಳ್ತಾನೆ. ಈ ಮಾತನ್ನ ಕೇಳಿದ ಮನೆ ಮಾಲೀಕ, ಒಂದು ಕೆಲಸ ಮಾಡು, ಆ ಅಜ್ಜಿಯನ್ನ ಇಲ್ಲಿಗೆ ಕರೆಸು ಅಂತ ಹೇಳ್ತಾನೆ. ಅಜ್ಜಿ ಬರ್ತಾ ಇದ್ದಂತೆ ಆಕೆಯ ಕಾಲಿಗೆ ನಮಸ್ಕಾರವನ್ನ ಮಾಡಿ, ನಮ್ಮಿಂದ ತಪ್ಪಾಗಿದೆ, ನಿನ್ನ ಮಾತನ್ನ ವಾಪಸ್ ತೆಗೆದುಕೋ, ನಮಗೆ ಆಶೀರ್ವಾದವನ್ನ ಮಾಡು, ನಮ್ಮ ಕೆಲಸ ಪೂರ್ತಿ ಆಗ್ತಾನೇ ಇಲ್ಲ, ನಾನು ನಿನಗೆ ಚಿನ್ನದ ಮೂರ್ತಿಯನ್ನ ಕೊಡ್ತೇನೆ ಅಂತ ಹೇಳಿ ಗಣಪತಿಯ ಚಿನ್ನದ ಮೂರ್ತಿಯನ್ನ ಅಜ್ಜಿಗೆ ಕೊಡ್ತಾನೆ. ಇದರಿಂದ ತುಂಬಾ ಖುಷಿಯಾಗುವಂತಹ ಅಜ್ಜಿ ಪ್ರತಿದಿನ ಮತ್ತಷ್ಟು ಹೊತ್ತು ಗಣಪತಿಯ ಪೂಜೆಯನ್ನ ಮಾಡ್ತಾಳೆ. All in one media Kannada Kathe YouTube ಚಾನೆಲನ್ನು subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.